కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.
ಹರೇ ಶ್ರೀನಿವಾಸ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮದೇವರು, ಶ್ರೀ ಮೂಲರಾಮದೇವರು, ಶ್ರೀ ದಿಗ್ವಿಜಯರಾಮದೇವರು ನಂಬಿದ ಭಕ್ತರಿಗೆ ಅಭಯವನ್ನು ನೀಡುತ್ತಾರೆ, ಅವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾರೆ. ಇದಕ್ಕೆ ನಿದರ್ಶನವಾಗಿ ರಾಮಾಯಣದ ಒಂದು ಸಣ್ಣ ಪ್ರಸಂಗ. ಸೀತಾದೇವಿಯು ಅಶೋಕವನದಲ್ಲಿ ನೊಂದು ಕುಳಿತಾಗ ಜತೆಯಲ್ಲಿ ಇದ್ದ ಇತರ ರಾಕ್ಷಸಿಯರು ಸೀತಾದೇವಿಯನ್ನು ಹಲವಾರು ಮಾತುಗಳನ್ನು ಅನ್ನುತ್ತಾರೆ. ಅದರಲ್ಲಿ ಒಬ್ಬ ರಾಕ್ಷಸಿ ತ್ರಿಜಟ, ಒಬ್ಬ ಸಾತ್ವಿಕ ರಾಕ್ಷಸಿ ಅವಳು. ಅವಳು ತನಗೆ ಬಂದ ಅಂದಿನ ಕನಸನ್ನು ಹೇಳುತ್ತಾ, ಇದೋ ನೋಡಿ, ಇಂದು ಮುಂಜಾನೆ ನನಗೆ ಒಂದು ಸ್ವಪ್ನ ಬಂದಿತು. ಆ ಸ್ವಪ್ನದಲ್ಲಿ ಬೇರೆ ಯಾರೂ ಅಲ್ಲ, ಸೀತಾದೇವಿಯ ಮಹಾಪತಿ ಶ್ರೀರಾಮದೇವರು ಲಕ್ಷ್ಮಣ ಜತೆಗೂಡಿ ಲಂಕಾ ಪಟ್ಟಣಕ್ಕೆ ಬಂದು ರಾವಣ ಕುಂಭಕರ್ಣನನ್ನು ಸಂಹಾರ ಮಾಡಿ ಸೀತಾದೇವಿಯನ್ನು ಸುರಕ್ಷಿತವಾಗಿ ಮತ್ತೆ ಅಯೋಧ್ಯೆಗೆ ಕರೆದೊಯ್ಯುವ ದೃಶ್ಯ ಬಂದಿತು. ಹೀಗಾಗಿ ಸೀತೆಯನ್ನು ನೊಂದಿಸಿದಿರಿ, ಸೀತಾದೇವಿಯನ್ನು ಶ್ರೀರಾಮದೇವರು ಕಾಪಾಡುತ್ತಾರೆ.
ಈ ಪ್ರಸಂಗಕ್ಕೆ ಸಾಕ್ಷಿಯಾಗಿದ್ದು ಶ್ರೀ ಹನುಮದೇವರು ಕೂಡ ಅಲ್ಲಿ ನಾವು ಕಾಣಬಹುದು. ಹಾಗೆಯೇ ರಾಮಾಯಣದಲ್ಲಿ ಸ್ವಪ್ನದ ಬಗ್ಗೆ ವಿಶಿಷ್ಟ ವಿಶ್ಲೇಷಣೆ ಇದೆ. ಹೇಗೆ ಸ್ವಪ್ನಗಳು ಮುಂದೆ ಬರುವ ಆಗು ಹೋಗುಗಳ ಬಗ್ಗೆ ಸೂಚಿಸುತ್ತವೆ ಎಂದು ದಶರಥ ಮಹಾರಾಜನಿಗೆ, ವಿಭೀಷಣಿಗೆ ಸಹಿತ ಸ್ವಪ್ನಗಳು ಬಂದು ಸೂಚಿಸಿದ್ದವು. ಹೀಗೆ ಹಲವಾರು ವಿಶಿಷ್ಟ ಸಂಗತಿಗಳನ್ನು ಕೂಡ ನಾವು ರಾಮಾಯಣದಲ್ಲಿ ಕಾಣುತ್ತೇವೆ. ಮುಖ್ಯವಾದದ್ದು ರಾಮದೇವರ ಭಕ್ತಿ. ಹರೇ ಶ್ರೀನಿವಾಸ.